ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ರೆಸ್ಟೋರೆಂಟ್ ಸ್ಟೈಲಲ್ಲಿ, ಹೋಟೆಲ್ ಸ್ಟೈಲಲ್ಲಿ ನಾನು ಒಂದು ಗೀ ರೈಸು ಮತ್ತು ಕುರ್ಮಾ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಬೆಳಗಿನ ಬ್ರೇಕ್ಫಾಸ್ಟ್ಗೆ ತುಂಬಾ ಚೆನ್ನಾಗಿರತ್ತೆ, ಚೆನ್ನಾಗಿ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಹೋಟೆಲ್ಗೆ ಹೋಗಿ ತಿನ್ನುವಂಥ ಟೇಸ್ಟನ್ನೇ ನಾವು ಮನೇಲಿ ಮಾಡಿ ಕೊಟ್ಟಾಗ ತುಂಬ ಸೂಪರಾಗಿರತ್ತೆ. ಒಂದ್ಸಲಿ ಮಾಡಿ ಮಾಡಿಬಿಟ್ಟು ಟೇಸ್ಟ್ ನೋಡಿ, ಆಮೇಲೆ ನನಗೆ ಹೇಳಿ ಹೇಗೆ ಬಂತು, ಹೇಗಿತ್ತು ಅಂತ. ನಾವು ರೆಸ್ಟೋರೆಂಟ್ ಸ್ಟೈಲಲ್ಲೇ ಮಾಡಿದ್ವಾ ಅನ್ನೋದನ್ನು ಕೂಡ ನೀವು ಟೇಸ್ಟ್ ನೋಡಿ ತಿಳ್ಕೊಬೋದು. ಹೇಗೆ ಮಾಡೋದು ಅಂತ ನಾನು ತೋರಿಸ್ತೀನಿ. ತುಂಬ ಸುಲಭವಾಗಿ ಫಾಸ್ಟಾಗಿ ಮಾಡ್ಕೋಬಹುದು. ಮೊದಲಿಗೆ ನಾನು ಬಾಸುಮತಿ ರೈಸ್ ತೊಗೊಳ್ತಾ ಇದ್ದೀನಿ. ನಾನು ಬಾಸುಮತಿ ಮಾಮೂಲಿ ಅನ್ನದ ಅಕ್ಕಿಲೂ ಕೂಡ ನೀವು ಊಟದ ಅಕ್ಕಿ ಏನು ಬಳಸ್ತೀರೋ ಅದರಲ್ಲೂ ಕೂಡ ಮಾಡ್ಬೋದು. ನಾನಿವತ್ತು ಬಾಸುಮತಿ ರೈಸಲ್ಲಿ ತೋರಿಸ್ತಾ ಇದ್ದೀನಿ. ಎರಡು ಗ್ಲಾಸು ನಾನು ಬಾಸುಮತಿ ರೈಸ್ ತೊಗೊಂಡಿದ್ದೀನಿ. ಯಾವ ಗ್ಲಾ ಯಾವುದು ಮೆಜರ್ಮೆಂಟು ನೀವು ತೊಗೊಂಡಿರ್ತೀರೋ ಅದನ್ನು ಹಾಗೆ ಇಟ್ಕೊಂಡು ಅದೇ ಮೆಜರ್ಮೆಂಟಲ್ಲೇ ನೀವು ನೀರು ಹಾಕೋದಕ್ಕೂ ಕೂಡ ಇಟ್ಕೋಬೇಕು, ಬೇರೆ ಬೇರೆ ಮಾಡ್ಕೋಬಾರ್ದು. ಅಕ್ಕಿನ ಒಂದೆರಡರಿಂದ ಒಂದೆರಡು ಸಲ ತೊಳೆದ್ಬಿಟ್ಟು ನಾನು ಸ್ವಲ್ಪ ನೆನೆಯೋಕೆ ಇಟ್ಕೊತೀನಿ. ಒಂದು ಅರ್ಧ ಗಂಟೆ ಅಕ್ಕಿ ನೆನಿಬೇಕು. ನಾವಿದೆಲ್ಲ ಮಾಡೋ ಅಷ್ಟೊತ್ತಿಗೆ ಅಕ್ಕಿ ನೆನೀಲಿ ಅಂತೇಳ್ಬಿಟ್ಟು ನಾನು ಒಂದೆರಡು ಸಲ ತೊಳೆದು ಮುಚ್ಚಿಡ್ತಾಯಿದ್ದೀನಿ. ಹಾಗೆಯೇ ನಾನು ಕಾಯಲ್ಲಿ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಇವತ್ತು ಕಾಯಲ್ಲಿ ಹಾಕಿ ಮಾಡೋಣ ಗೀ ರೈಸು ಅಂತೇಳಿ. ತುಂಬ ರುಚಿಯಾಗಿರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ. ನಾನು ಅರ್ಧ ಹೋಳು ತೆಂಗಿನಕಾಯಿನ ರುಬ್ಬಿ ಸೋಸಿಟ್ಕೊಂಡಿದ್ದೀನಿ. ಈಗ ನೆಕ್ಸ್ಟು ನಾನು ಸ್ವಲ್ಪ ಮಸಾಲೆಗೆ, ಕುರ್ಮಾಗೆ ಮಸಾಲೆ ಹುರ್ಕೊಳ್ಳೋದಕ್ಕೆ ರೆಡಿ ಮಾಡ್ಕೊತಿದ್ದೀನಿ. ಒಂದೆರಡು ಸ್ಪೂನಷ್ಟು ನಾವು ಒಂದು ಬಾಣಲಿಗೆ ಎಣ್ಣೆ ಹಾಕ್ಕೊಳ್ಳೋಣ. ಅದಕ್ಕೆ ನಾನು ಒಂದು ಎರಡು ಚಕ್ಕೆ, ಒಂದು ನಾಲ್ಕು ಲವಂಗ, ಹಾಗೆಯೇ ಒಂದು ಶು ಹಸಿ ಶುಂಠಿ ಮತ್ತು ಸ್ವಲ್ಪ ಬೆಳ್ಳುಳ್ಳಿ, ಒಂದು ಗೆಡ್ಡೆಯಷ್ಟು, ತುಂಬ ಬೆಳ್ಳುಳ್ಳಿನೂ ಏನು ಬೇಕಾಗಲ್ಲ, ಒಂದು ಗೆಡ್ಡೆನೂ ಬೇಡ, ಸಣ್ಣದೊಂದು ಗೆಡ್ಡೆ ಹಾಕಿದ್ರೆ ಸಾಕು. ಹಾಗೆ ಒಂದು ದಪ್ಪ ಈರುಳ್ಳಿನ ಉದ್ದಕ್ಕೆ ಹಚ್ಚಿರೋದು ಹಾಕ್ಕೊಳ್ತಿದ್ದೀನಿ. ನಾನು ಇಲ್ಲಿ ಹಸಿಮೆಣ್ಸಿನ್ಕಾಯಿ ಯೂಸ್ ಮಾಡ್ತಾಯಿದ್ದೀನಿ. ನೀವು ಬೇಕು ಅಂದರೆ ನೀವು ಸಾಂಬಾರು ಪುಡಿ ಕೂಡ ಯೂಸ್ ಮಾಡ್ಕೋಬೋದು. ಅದಕ್ಕಿಂತ ನೀವು ಹಚ್ಚು ಖಾರದ ಪುಡಿ, ಧನಿಯಾ ಪುಡಿ ಕೂಡ ಯೂಸ್ ಮಾಡ್ಕೋಬೋದು. ನಾನಿಲ್ಲಿ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ, ಒಂದು ಆರು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ, ಸ್ವಲ್ಪನೇ ಮಾಡ್ತಾಯಿದ್ದೀನಿ. ಮತ್ತು ಒಂದು ದಪ್ಪ ಈರುಳ್ಳಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ, ತುಂಬ ಚೆನ್ನಾಗಿರುತ್ತೆ. ಹಸಿದು ರುಬ್ಬಿ ಹಾಕೋದಕ್ಕಿಂತ ನಾವು ಸ್ವಲ್ಪ ಫ್ರೈ ಮಾಡಿ ಹಾಕಿದ್ರೆ ಮಸಾಲೆ ಘಮ ಘಮ ಅಂತಿರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ. ಹಾಗಾಗಿ ನಾನೇನು ಮಾಡ್ತೀನಿ, ಸ್ವಲ್ಪ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಫ್ರೈ ಆಗ್ತಿದ್ದಂಗೆ ನಾನು ಒಂದು ಅರ್ಧ ಹೋಳಲ್ಲಿ ಅರ್ಧ ಭಾಗ ತೊಗೊಂಡಿದ್ದೀನಿ ತೆಂಗಿನಕಾಯಿ. ನೀವು ಕ್ವಾಂಟಿಟಿ ಹೇಗೆ ಮಾಡ್ತೀರೋ ನೋಡಿಕೊಂಡು ಅದ್ರ ಮೇಲೆ ನೀವು ಹಾಕ್ಕೋಬೋದು ತೆಂಗಿನಕಾಯಿನ. ಹಾಗೆ ಒಂದು ಎರಡು ಸ್ಪೂನಷ್ಟು ಹುರ್ಗಡ್ಲೆ, ತುಂಬ ಬೇಡ, ನಿಮಗೆ ತಿಕ್ನೆಸ್ ಜಾಸ್ತಿ ಬೇಕು ಅಂತ ನೋಡಿಕೊಂಡು ಹಾಕೋದಾದರೆ ಹಾಕ್ಕೊಳ್ಳಿ, ಇಲ್ಲದೇ ಎರಡು ಸ್ಪೂನಷ್ಟು ಹುರ್ಗಡ್ಲೆ ಸಾಕು. ಯಾಕೆಂದರೆ ನಾನು ಇಲ್ಲೊಂದು ಅರ್ಧ ಸ್ಪೂನು ಗಸಗಸೆ ಯೂಸ್ ಮಾಡ್ತೀನಿ, ತಿಕ್ನೆಸ್ ಚೆನ್ನಾಗಿ ಬರುತ್ತೆ. ಸಣ್ಣ ಸ್ಪೂನಲ್ಲಿ ಒಂದು ಸ್ಪೂನ್ ಹಾಕಿದ್ದೀನಿ ನಾನು. ಇದಿಷ್ಟನ್ನು ಸ್ವಲ್ಪ ಫ್ರೈ ಮಾಡಿಕೊಂಡು ಇಟ್ಕೊಳ್ಳೋಣ.
ಗಸಗಸೆನ ನೀವು ಲಾಸ್ಟಲ್ಲಿ ಹಾಕ್ಕೊಂಡ್ರೆ ಸಾಕು, ಅದರ ಬಿಸಿಗೇನೆ ನಿಮಗೆ ಫ್ರೈ ಆಗುತ್ತೆ. ತುಂಬ ಇಲ್ಲಾಂದರೆ ಬ ಸುಮ್ಮನೆ ತಳಕ್ಕೆಲ್ಲ ಸೀದೋದಂಗೆ ಆಗುತ್ತೆ. ಸ್ಟವ್ ಆಫ್ ಮಾಡಿದ್ದೀನಿ, ತಣ್ಣಗಾಗೋಕ್ಕೆ ಬಿಡ್ತಾಯಿದ್ದೀನಿ. ಸ್ವಲ್ಪ ತಣ್ಣಗಾಗಲಿ. ಅದಕ್ಕೆ ನಾನು ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಪುದೀನ ಸ್ವಲ್ಪ ಸ್ವಲ್ಪ ಹಾಕ್ಕೊತಿದ್ದೀನಿ. ಏನು ರುಬ್ಬಕ್ಕಾಗೋದು ಉರಿಯೋಕೆ ಹಾಕ್ಕೊಂಡಿಲ್ಲ, ಸುಮ್ಮನೆ ಬಾಣಲಿಲಿ ಮೇಲೆ ಹಾಕಿದ್ದೆ. ಸ್ವಲ್ಪ ತಣ್ಣಗಾದ್ಮೇಲೆ ಇವಾಗ ಎಲ್ಲ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾಯಿದ್ದೀನಿ. ನೀವು ಕಾಯಿ ಹುರ್ಗಡ್ಲೆ ಅಂಥದ್ದನ್ನು ನೀವು ಮಾಡುವಂಥ ತರಕಾರಿ ಎಷ್ಟು ಜನಕ್ಕೆ ಮಾಡ್ತೀರೋ ಅದ್ರ ಮೇಲೆ ಮಾಡಿ. ಇದು ನಾನು ಒಂದು ನಾ ಐದು ಜನಕ್ಕೆ ಆಗೋಷ್ಟು ಮಾಡ್ತಾಯಿದ್ದೀನಿ, ಸಾಕಾಗುತ್ತೆ. ಐದರಿಂದ ಆರು ಜನ ಉಪಯೋಗಿಸ್ಬೋದು. ಇದಕ್ಕೆ ಒಂದು ಕಾಲು ಸ್ಪೂನಷ್ಟು ಅರಿಶಿಣದ ಪುಡಿ ಮತ್ತು ಒಂದು ಸ್ಪೂನು ಧನಿಯಾದ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ನೀವು ಮೆಣಸಿನ್ಕಾಯಿ ಬೇಡ ಅಂದರೆ ಇದು ಇವಾಗಲೇ ರುಬ್ಬುವಾಗಲೇ ಒಂದು ಸ್ಪೂನು ಚಿಲ್ಲಿ ಪೌಡರ್ ಹಾಕ್ಕೊಂಡು ಒಂದೂವರೆ ಸ್ಪೂನಷ್ಟು ಧನಿಯಾದ ಪುಡಿ ಹಾಕ್ಕೊಂಡು ರುಬ್ಕೋಬೋದು. ನಾನಿಲ್ಲಿ ಬ ಹಸಿ ಮಸಾಲೆ ಹಾಕಿರೋದ್ರಿಂದ ನಾನು ಒಂದು ಸ್ಪೂನ್ ಧನಿಯಾದ ಪುಡಿ ತೊಗೊಂಡಿದ್ದೀನಿ. ಈಗ ಇದನ್ನು ಸ್ವಲ್ಪ ನೀರು ಹಾಕಿ ನೈಸಾಗಿ ರುಬ್ಕೋಬೇಕು. ಅವು ಗಸಗಸೆ ಹಾಕಿರೋದ್ರಿಂದ ಸ್ವಲ್ಪ ನೀವು ನೈಸಾಗಿ ರುಬ್ಬಿದ್ರೆ ಸಾಗು ತುಂಬ ಚೆನ್ನಾಗಿರುತ್ತೆ. ತರಿ ತರಿ ಥರ ರುಬ್ಬಿದ್ರೆ ಅಷ್ಟು ಚೆನ್ನಾಗಿರಲ್ಲ, ನೈಸಾಗಿ ರುಬ್ಕೋಬೇಕು. ಈಗ ಒಗ್ಗರಣೆಗೆ ನಾನು ಕುಕ್ಕರ್ ಇಟ್ಕೊಳ್ತಿದ್ದೀನಿ. ಬೇಕು ಅಂದರೆ ನೀವು ಬಾಣಲಿಲಿ ಕೂಡ ಮಾಡ್ಕೋಬೋದು, ಆದರೆ ನಾನು ಕುಕ್ಕರಲ್ಲಾದರೆ ನನಗೆ ಎರಡು ವಿಸಿಲು ಬೇಗ ಆಗೋಗುತ್ತೆ. ಕುಕ್ಕರ್ ಕೂಗಿದ್ರೆ. ಈ ಬಾಂಡಲಿಲಿ ಹಾಕ್ಕೊಂಡ್ರೆ ಸ್ವಲ್ಪ ನಂಗೆ ಹದಿನೈದು ಇಪ್ಪತ್ತು ನಿಮಿಷ ಬೇಕಾಗುತ್ತೆ. ಅದಕ್ಕೆ ಏನು ಮಾಡ್ತೀನಿ, ನಾನು ಕುಕ್ಕರಲ್ಲೇ ಡೈ ಹಾಕ್ಬಿಡ್ತಾಯಿದ್ದೀನಿ. ಅದಕ್ಕೆ ಒಂದು ನಾಲ್ಕು ಸ್ಪೂನಷ್ಟು ಎಣ್ಣೆ, ಒಂದು ಅರ್ಧ ಈರುಳ್ಳಿ ಉದ್ದುದ್ದಕ್ಕೆ ಹಚ್ಕೊಂಡಿರುವಂಥದ್ದು, ಅರ್ಧ ಒಂದು ಎಷ್ಟಾದರೂ ಹಾಕ್ಕೋಬೋದು ನೀವು. ಸ್ವಲ್ಪ ಫ್ರೈ ಆಗ್ತಿದ್ದಂಗೆ ನಾನು ಇಲ್ಲಿ ಹುರುಳಿಕಾಯಿ, ಗೆಡ್ಡೆಕೋಸು, ಕ್ಯಾರೆಟು ಮತ್ತು ಆಲೂಗೆಡ್ಡೆ ಎಲ್ಲ ಸ್ವಲ್ಪ ಸ್ವಲ್ಪ ತೊಗೊಂಡಿದ್ದೀನಿ. ಒಂದೆರಡು ಕ್ಯಾರೆಟು, ಒಂದೆರಡು ಗೆಡ್ಡೆಕೋಸು, ಒಂದು ಹತ್ತು ಹದಿನೈದು ಹುರುಳಿಕಾಯಿ, ಸಣ್ಣ ಸಣ್ಣದು ಎರಡು ಆಲೂಗೆಡ್ಡೆ, ಸ್ವಲ್ಪ ಬಟಾಣಿ, ಹಸಿ ಬಟಾಣಿ. ಹಸಿ ಬಟಾಣಿ ನಾನು ಫ್ರೀಜರಲ್ಲಿ ಫ್ರಿಜ್ ಇಟ್ಕೊಂಡಿದ್ದೀನಿ, ಅದನ್ನೇ ನಾನು ಹಾಕ್ಕೊಳ್ತಾ ಇದ್ದೀನಿ. ಎಲ್ಲ ಹಾಕಿ ಮಿಕ್ಸ್ ಮಾಡಿ ಒಂದು ಎರಡು ನಿಮಿಷ ಹುರಿಬೇಕಾಗತ್ತೆ. ಏಕೆಂದರೆ ನಾವು ಬಟಾಣಿ ಹಾಕೋದ್ರಿಂದ ತರಕಾರಿ ಬಟಾಣಿ ಎಲ್ಲ ಸ್ವಲ್ಪ ಹಸಿ ವಾಸನೆ ಹೋಗೋಂಗೆ ಒಂದು ಎರಡು ನಿಮಿಷ, ಎರಡರಿಂದ ಮೂರು ನಿಮಿಷ ಹುರ್ಕೊಳ್ಳಿ. ಹಾಗೆ ಇದಕ್ಕೆ ನಾನು ಒಂದು ಟೊಮೊಟೊ, ಸ್ವಲ್ಪ ದೊಡ್ಡ ಸೈಜದು ಒಂದೇ ಒಂದು ಟೊಮೊಟೊ ಹಾಕ್ತಾಯಿದ್ದೀನಿ. ರುಬ್ಬಕ್ಕೆ ಬೇಕಾದ್ರೂ ಹಾಕ್ಕೋಬೋದು, ಇಲ್ಲಾಂದರೆ ಈ ಥರ ಹಾಕ್ಕೊಂಡ್ರೂ ಚೆನ್ನಾಗಿರುತ್ತೆ. ರುಬ್ಬಕ್ಕೆ ಹಾಕಿದ್ರೆ, ಒಗ್ಗರಣೆಗೆ ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಇದಿಷ್ಟನ್ನು ನಾನೊಂದು ಎರಡು ನಿಮಿಷ ಹುರ್ಕೊಳ್ತಾ ಇದ್ದೀನಿ. ಹುರ್ಕೊಂಡು ನಾನು ಖಾರ ಮಸಾಲೆ ರುಬ್ಬಿರೋದನ್ನು ಕೂಡ ಹಾಕಿ ಅದನ್ನು ಇನ್ನೊಂದ್ಸಲ ಮಿಕ್ಸ್ ಮಾಡ್ಕೊಳ್ತೀನಿ. ಮಸಾಲೆ ತರಕಾರಿ ಎಲ್ಲ ಮಿಕ್ಸ್ ಆದಾಗ ನಿಮಗೆ ಒಗ್ಗರಣೆಯಲ್ಲಿ ತುಂಬ ಚೆನ್ನಾಗಿರುತ್ತೆ. ಎಲ್ಲ ಮಿಕ್ಸ್ ಮಾಡಿಬಿಟ್ಟು ನೀವು ಜಾರಲ್ಲಿಗೆ ಸ್ವಲ್ಪ ನೀರು ಹಾಕ್ಕೊಂಡು ಹಾಕಿ, ತುಂಬ ಜಾಸ್ತಿ ಒಂದೇ ಸಲ ನೀರು ಹಾಕಬೇಡಿ. ಫಸ್ಟು ನೀವು ಜಾರಿಗೆ ಒಂದಷ್ಟು ನೀರು, ಒಂದು ಗ್ಲಾಸಷ್ಟು ನೀರು ಹಾಕಿ ಅದನ್ನೆಲ್ಲ ತಿರುಗಿಸಿ ಹಾಕ್ಕೊಳ್ಳಿ.
ಹಾಕ್ಕೊಂಡು ತಿಕ್ನೆಸ್ ಹೇಗೆ ಬರುತ್ತೆ ಅಂತ ನೋಡ್ಕೊಳ್ಳಿ. ಕುಕ್ಕರಲ್ಲಾದರೆ ನಿಮಗೆ ತುಂಬ ತೆಳುಗೆ ಮಾಡ್ಕೋಬೇಡಿ, ನೀರಿಗೂ ಏನಾಗುತ್ತೆ ತುಂಬ ಗಟ್ಟಿ ಹಾಕಬಾರ್ದು. ನೀವು ಪೂರಿಗೆಲ್ಲ, ಚಪಾತಿಗೆ, ದೋಸೆಗೆಲ್ಲ ಮಾಡ್ಕೋತೀವಿ ಅಂದರೆ ನೀವು ತೆ ಗಟ್ಟಿಗೆ ಮಾಡ್ಕೋಬೋದು. ನಾವು ಮಾಡ್ಕೋತಿರೋದು ಗೀ ರೈಸ್ ಇರೋದ್ರಿಂದ ಸ್ವಲ್ಪ ಇದು ತೆಳುಗೆ ಇರಬೇಕು. ಹಾಗಾಗಿ ನೋಡಿ ಹಾಕ್ಕೊಳ್ಳಿ. ಕುಕ್ಕರಲ್ಲಾದರೆ ಬೇಗ ಬೇಯೋ ಬೇಯೋದ್ರಿಂದ ನಿಮಗೆ ನೀರಿನ ಅಂಶ ಜಾಸ್ತಿ ಹೇಳ್ಕೊಳ್ಳಲ್ಲ. ಹಾಗಾಗಿ ನೋಡಿಕೊಂಡು ನೀವು ಸ್ವಲ್ಪ ನೀರು ಹಾಕ್ಕೊಳ್ಳಿ. ಇನ್ನೊಂದು ಸ್ವಲ್ಪ ನೀರು ಹಾಕಿ ಸ್ವಲ್ಪ ರುಚಿಗೆ ಬೇಕಾಗಿರೋಷ್ಟು ಉಪ್ಪು ಹಾಕಿ ಒಂದ್ಸಲ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಲಿಡ್ ಕ್ಲೋಸ್ ಮಾಡೋಣ. ಇದು ಒಂದು ಎರಡು ಕೂಗು ಕೂಗಿದ್ರೆ ಸಾಕು. ಆಮೇಲೆ ತರಕಾರಿನೂ ಅಷ್ಟೇ ಸಣ್ಣಕ್ಕೆ ಹೆಚ್ಕೊಂಡ್ರೆ ನಿಮಗೆ ಕುರ್ಮ ಚೆನ್ನಾಗಿರುತ್ತೆ. ದಪ್ಪ ದಪ್ಪ ಹಚ್ಕೋಬಾರ್ದು, ಆದಷ್ಟು ಸಣ್ಣಕ್ಕೆ ಹಚ್ಕೋಬೇಕು. ಈಗ ಎರಡು ಸಲ ಕುಕ್ಕರು ಕೂಗಿ ತಣ್ಣಗಾಗಿದೆ, ತೋರಿಸ್ತಾ ಇದ್ದೀನಿ ನೋಡಿ. ಬಿಸಿ ಹಾಗೇ ತೆಗೆದು ತೋರಿಸ್ತಿದ್ದೀನಿ, ಎಷ್ಟು ಚೆನ್ನಾಗಾಗಿದೆ ಅಲ್ಲ. ಬೇಕು ಅಂದರೆ ನಿಮಗೆ ಗಟ್ಟಿ ಆಯಿತು ಅಂದರೆ ಒಂದು ಅರ್ಧ ಗ್ಲಾಸಷ್ಟು ಮತ್ತೆ ಒಂದು ಬಿಸಿನೀರು ಹಾಕ್ಕೊಂಡು ತಿರುಗಿಸ್ಕೋಬೋದು. ಇಲ್ಲಾಂದರೆ ಕರೆಕ್ಟಾಗಿದೆ, ಮೆಜರ್ಮೆಂಟು ಕರೆಕ್ಟಾಗಿ ಬಂದಿದೆ. ಸ್ವಲ್ಪ ತಣ್ಣಗಾದ್ಮೇಲೆ ಗಟ್ಟಿ ಅನ್ಸಿದ್ರೆ ಒಂದು ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕ್ಕೊಳ್ಳಿ. ಈಗ ನಾನು ಗೀ ರೈಸ್ ಮಾಡೋದನ್ನು ತೋರಿಸ್ತಿದ್ದೀನಿ. ಗೀ ರೈಸ್ಗೆ ನಾನು ತುಪ್ಪ ಹಾಕ್ಕೊಳ್ತಿದ್ದೀನಿ. ಒಂದು ಎರಡರಿಂದ ಒಂದು ಮೂರು ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ಳೋಣ. ಆದಷ್ಟು ಊಟದ ತುಪ್ಪನೇ ಹಾಕ್ಕೊಳ್ಳಿ, ಡಾಲ್ಡಾ ಅದು ಇದು ಅಂತ ಹಾಕೋಕ್ಕೆ ಹೋಗಬೇಡಿ. ನಾವು ಊಟದ ತುಪ್ಪ ಹಾಕ್ಕೊಳ್ಳೋದೇ ತುಂಬ ಒಳ್ಳೆಯದು. ತುಪ್ಪ ನೀವು ಎಷ್ಟು ಹಾಕ್ತಿರೋ ಅಷ್ಟು ರುಚಿ ಚೆನ್ನಾಗಿ ಕೊಡುತ್ತೆ. ಇದಕ್ಕೆ ನಾನು ಸ್ವಲ್ಪ ಗೋಡಂಬಿ ಹಾಕಿ ಹುರ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ಕೆಂಪಗಾಗಿ ಆಗೋ ಥರ ಹುರ್ಕೊಂಡು ಅದನ್ನು ಎತ್ತಿಟ್ಕೋಬೇಕು. ಜೊತೆಲೇ ಹಾಕಿದ್ರೆ ಅಷ್ಟು ಮೆತ್ತಗಾಗ್ಬಿಡತ್ತೆ. ನಾವು ಸ್ವಲ್ಪ ಕೆಂಪಾಗೋ ತನಕ ಹುರ್ಕೊಂಬಿಟ್ಟು ಒಂದು ಕಪ್ಗೆ ನಾವು ತೆಗೆದಿಟ್ಕೊಂಡ್ರೆ ಲಾಸ್ಟಲ್ಲಿ ಹಾಕ್ಕೋಬೋದು. ಈಗ ಕೆಂಪಗಾಗಿದೆ, ನಾನು ತೆಗೆದಿಟ್ಕೊಳ್ತಿದ್ದೀನಿ. ನೀವು ತುಂಬ ಕೆಂಪಗೆ ಮಾಡೋಕ್ಕೆ ಹೋಗಬೇಡಿ, ಯಾಕೆಂದರೆ ಅದು ಸ್ವಲ್ಪ ಬಿಕ ಬಿಡ್ತಾ ಸ್ವಲ್ಪ ಹೊತ್ತು ಆಗ್ತಾ ಆಗ್ತಾ ಆ ಬಿಸಿಗೇ ಇನ್ನೂ ಕಲರ್ ಚೇಂಜ್ ಆಗಿಬಿಡುತ್ತೆ. ಹಾಗಾಗಿ ಒಂಚೂರು ಬೇಗನೆ ತೆಗೆದ್ರೆ ಆಯಿತು. ನಂತರ ಅದಕ್ಕೇ ನಾನು ಒಂದು ಸ್ಟಾರ್ ಹೂವು, ಲವಂಗ, ಚಕ್ಕೆ ಮತ್ತು ಏಲಕ್ಕಿ, ಸ್ವಲ್ಪ ಕಪ್ಪು ಇದು ಮಸಾಲೆ ಹಾಕ್ಕೊಂಡು ಒಂದು ಅರ್ಧ ಸ್ಪೂನು ಸೋಂಪು ಹಾಕ್ಕೊಂಡಿದ್ದೀನಿ. ಅದು ಒಂಚೂರು ಕಲ್ಲುವು, ನಾನು ಹೇಳಿದ್ದು ಕಲ್ಲುವು, ಒಂಚೂರು ಸೋಂಪು ಹಾಕಿ ಒಂದು ಅರ್ಧ ಸ್ಪೂನ್ ಸೋಂಪು ಹಾಕ್ಕೊಳ್ಳೋದು. ಮತ್ತು ನಿಮಗೆ ಖಾರ ನೋಡ್ಕೊಂಡು ಹಾಕಿ. ನಾನಿಲ್ಲಿ ನಾಲ್ಕು ಮೆಣಸಿನ್ಕಾಯಿನ ಉದ್ದುದ್ದಕ್ಕೆ ಸೀಳಿ ಹಾಕಿದ್ದೀನಿ.
ಈಗ ಅದಕ್ಕೆ ಒಂದು ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ನೀವು ಮನೆಯಲ್ಲೇ ಮಾಡಿಟ್ಟಿರೋದು ಬೇಕಾದರೂ ಹಾಕ್ಕೋಬೋದು, ಅಥವಾ ರೆಡಿಮೇಡ್ ಬೇಕಾದ್ರೂ ತಂದಿಟ್ಕೊಂಡು ಅದರಲ್ಲಿ ಹಾಕ್ಕೋಬೋದು. ಒಂದು ಸ್ಪೂನ್ ಸಾಕು. ಅದು ಕೂಡ ಚೆನ್ನಾಗಿ ಫ್ರೈ ಮಾಡಿಬಿಟ್ಟು, ಈಗ ನಾನು ನಿಮ್ಗೆ ಹೇಳಿದ್ನಲ್ಲ ಕಾಯಿ ಹಾಲು ರೆಡಿ ಇಟ್ಕೊಂಡಿದ್ದೆ ಅಂತ. ಈಗ ನಾನು ಎರಡು ಗ್ಲಾಸು ತೊಗೊಂಡಿರೋ ಅಕ್ಕಿಗೆ ಸಾಮಾ ಮಾಮೂಲಿ ಅಕ್ಕಿ ಆದರೆ ನಾಲ್ಕು ಗ್ಲಾಸ್ ಹಾಕಬೇಕು. ಆದರೆ ಇಲ್ಲಿ ನಾನು ತೊಗೊಂಡಿರೋದು ಬಾಸುಮತಿ ರೈಸ್ ಇರೋದ್ರಿಂದ ನನಗೆ ಒಂದು ಅರ್ಧ ಗ್ಲಾಸು ಕಮ್ಮಿ ಮಾಡ್ಕೋಬೇಕು ನೀರನ್ನು, ಮೂರುವರೆ ಗ್ಲಾಸ್ ಹಾಕಬೇಕು. ನಾನಿಲ್ಲಿ ಎರಡು ಗ್ಲಾಸಷ್ಟು ಕಾಯಿ ಹಾಲು ಹಾಕಿದ್ದೀನಿ, ಒಂದೂವರೆ ಗ್ಲಾಸ್ ಹಾಕುವಷ್ಟು ನಾನು ನೀರು ಹಾಕಿದ್ದೀನಿ. ಸೊ ಏಕೆಂದರೆ ಅದು ಕಾಯಿ ಹಾಲ್ಗೆ ಅರ್ಧ ಆಗಿತ್ತಲ್ವ ಗ್ಲಾಸು, ಅದಕ್ಕೆ ಅರ್ಧ ಗ್ಲಾಸ್ ಹಾಕಿ ಇದಾಗಿದ್ದು. ನಾನು ಪ್ಲೈನ್ ನೀರು ಹಾಕಿರೋದು ಸ್ಕಿಪ್ ಆಗಿದೆ. ಒಟ್ಟು ಮೂರುವರೆ ಗ್ಲಾಸಷ್ಟು ಹಾಕ್ಕೋಬೇಕು. ನೀವು ಕಾಯಿ ಹಾಲು ಹಾಕಿಲ್ಲ ಅಂದರೆ ನೀರನ್ನೇ ಹಾಕ್ಕೊಂಡು ಕೂಡ ಮಾಡ್ಕೋಬೋದು, ಕಾಯಾಲೇ ಹಾಕಬೇಕು ಅಂತೇನಿಲ್ಲ. ಒಳ್ಳೆ ರುಚಿ ಕೊಡುತ್ತೆ ಕಾಯಲ್ಲಿ ಹಾಕಿದ್ರೆ, ನಿಮಗೆ ಒಳ್ಳೆ ಟೇಸ್ಟ್ ಇರುತ್ತೆ. ಈ ಫಂಕ್ಷನ್ಗಳಲ್ಲಿ ಮಾಡ್ದಂಗೆ ಮತ್ತು ರೆಸ್ಟೋರೆಂಟಲ್ಲಿ ಮಾಡ್ದಂಗೆ ನಿಮಗೆ ರೈಸು ಅಷ್ಟು ಟೇಸ್ಟ್ ಕೊಡುತ್ತೆ. ನೋಡಿ, ನಾನು ಒಂದು ಗ್ಲಾಸು ಪ್ಲೈನ್ ನೀರು ಕೂಡ ಹಾಕಿದ್ದೀನಿ. ನಾನು ಸ್ಕಿಪ್ ಆಗಿದೆ ಅಂದ್ಕೊಂಡೆ, ಸಾರಿ. ಈಗ ಇದು ಸ್ವಲ್ಪ ಮರಳಬೇಕು. ಈಗ ನಾನು ಅಕ್ಕಿ ಹಾಕಬೇಕಾದ್ರೆ ಒಂಚೂರು ಮರಳಿದಾಗ ಹಾಕಿದ್ರೆ ಒಳ್ಳೆಯದು, ತಣ್ಣಗಿರುವಾಗಲೇ ಹಾಕೋದಕ್ಕಿಂತ ಸ್ವಲ್ಪ ಅದು ಕುದಿಯೋಕ್ಕೆ ಶುರುವಾಗಲಿ. ಇಲ್ಲ ನೀವು ಬರೀ ಪ್ಲೈನ್ ನೀರು ಹಾಕಿ ಮಾಡ್ತೀನಿ ಅಂದಾಗ ಬಿಸಿ ನೀರನ್ನೇ ಹಾಕ್ಕೋಬೋದು. ಇಲ್ಲಿ ನಾನು ಕಾಯಲ್ಲಿ ಹಾಕಿರೋದ್ರಿಂದ ತಣ್ಣಗಿದೆ ಅಲ್ವಾ, ಸ್ವಲ್ಪ ಬಿಸಿ ಆಗಲಿ. ಈಗ ನಾನು ಅಕ್ಕಿ ಹಾಕ್ಕೊಳ್ತಾ ಇದ್ದೀನಿ. ಅಕ್ಕಿ ಬಾಸುಮತಿ ರೈಸ್ ಆದರೆ ನಿಮಗೆ ಅರ್ಧ ಗಂಟೆ ನೆನಿಲೇಬೇಕು. ಮಾಮೂಲಿ ರೈಸ್ ಆದರೆ ಒಂದು ಫೈವ್ ಮಿನಿಟ್ಸ್ ಅಂದರೆ ಟೆನ್ ಮಿನಿಟ್ಸ್ ನೆನೆದ್ರೂ ಸಾಕು ನಿಮಗೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಕುದಿ ಬಂದ ಮೇಲೆ ಲಿಡ್ ಕ್ಲೋಸ್ ಮಾಡಬೇಕು. ಯಾವಾಗಲೂ ಅಷ್ಟೇ, ನಾವು ರೈಸದೆಲ್ಲ ಕುಕ್ಕರ್ ಕೂಗಿಸ್ಬೇಕು ಅಂದರೆ ಸ್ವಲ್ಪ ಕುದಿಯೋಕ್ಕೆ ಶುರುವಾದಾಗ ನಾವು ಇನ್ನೊಂದ್ಸಲಿ ಮತ್ತೆ ಮಿಕ್ಸ್ ಮಾಡಿಬಿಟ್ಟು ಲಿಡ್ ಕ್ಲೋಸ್ ಮಾಡಿದ್ರೆ ತುಂಬ ಒಳ್ಳೆಯದು. ಇಲ್ಲಿ ಒಂದೇ ಒಂದು ಕೂಗು ಕೂಗಿಸ್ಕೊಳ್ಳೋಣ. ಕುಕ್ಕರ್ ಜಾಸ್ತಿ ಎರಡು ಮೂರು ಕೂಗಿಸ್ಬಾರ್ದು, ಅನ್ನ ಉದ್ದುದ್ರಾಗಿ ಬರಬೇಕು ಅಂದರೆ ನಮಗೆ ಒಂದು ಕೂಗು ಸಾಕು. ತಣ್ಣಗಾದ್ಮೇಲೆ ಓಪನ್ ಮಾಡ್ತಾಯಿದ್ದೀನಿ. ನೋಡಿ ಹೇಗಿದೆ. ನಿಮಗೆ ಕಾಯಲ್ಲಿ ಹಾಕಿರೋದ್ರಿಂದ ಹಿಂಗೆ ಕಾಣಿಸ್ತಾ ಇದೆ. ಈಗ ನಾನು ಅದನ್ನು ಹುರಿದಿಟ್ಕೊಂಡಿರೋವಂಥ ಗೋಡಂಬಿ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇಷ್ಟು ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ತೀನಿ. ಸ್ವಲ್ಪ ನಿಧಾನವಾಗಿ ಮಿಕ್ಸ್ ಮಾಡ್ಕೋಬೇಕು, ಇದು ಅನ್ನ ಒಡಿಬಾರ್ದು ಅಕ್ಕಿ ಇದೆಲ್ಲ, ಏಕೆಂದರೆ ಬಾಸುಮತಿ ಇದನ್ನು ನಿಧಾನವಾಗಿ ಸ್ವಲ್ಪ ತಿರುಗಿಸ್ಕೊಂಡ್ರೆ ನಮಗೆ ತುಂಬ ಒಳ್ಳೆಯದು. ನೋಡಿ ಎಷ್ಟು ಉದುದ್ರಾಗಿ ಬಂದಿದೆ ಅಲ್ವಾ. ಇನ್ನೊಂದು ಸ್ವಲ್ಪ ಗಾ ತಣ್ಣಗೆ ಬಂದುಬಿಟ್ರೆ ಇನ್ನೂ ಉದುದ್ರಾಗಿ ಬರುತ್ತೆ. ಬಾಸುಮತಿ ರೈಸ್ ಇರೋದ್ರಿಂದ ಎಷ್ಟು ಉದ್ದ ಇದೆ ನೋಡಿ, ಎಷ್ಟು ಚೆನ್ನಾಗಿ ಬರುತ್ತೆ. ಊಟದಕ್ಕಿಲೂ ಕೂಡ ಮಾಡ್ಕೋಬೋದು, ಆದರೆ ಬಾಸುಮತಿ ರೈಸಲ್ಲಿ ಮಾಡಿದ್ರೂ ರುಚಿ ಇರತ್ತೆ. ಒಂಥರ ಮನೇಲಿ ಒಂದು ವಿಶೇಷವಾದ ತಿಂಡಿ ಮಾಡಿಕೊಟ್ಟಷ್ಟು ಖುಷಿಯಾಗುತ್ತೆ. ಫ್ರೆಂಡ್ಸ್, ಇಷ್ಟ ಆಯ್ತಲ್ಲ? ಇಷ್ಟ ಆದರೆ ಲೈಕ್ ಕೊಡಿ, ಹೊಸಬ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.